siddaramaiah ರಕ್ಷಣೆಯಲ್ಲಿ ಮೈತ್ರಿ ಸರ್ಕಾರ ಸುಭದ್ರವಾಗಿದೆ ಅಂತ ಕಲಬುರಗಿಯಲ್ಲಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಜಿ ಸಿಎಂ siddaramaiah ಮೈತ್ರಿ ಸರ್ಕಾರದ ರಕ್ಷಕರಾಗಿದ್ದಾರೆ. ಸರ್ಕಾರ ಮುನ್ನಡೆಸಲು siddaramaiah ಪೂರ್ಣ ಸಹಕಾರವನ್ನ ಕೊಡ್ತಾ ಇದ್ದಾರೆ ಅಂತ ಕುಮಾರಸ್ವಾಮಿ ಅವರು ಹೇಳಿರೋದು. ಕೆಲವರು ವಿನಾಕಾರಣ ಸಿದ್ದರಾಮಯ್ಯನವರ ತೇಜೋವಧೆ ಮಾಡ್ತಿದ್ದಾರೆ. ಗೋಮುಖ ವ್ಯಾಘ್ರನಂತೆ ಹೇಳಿಕೆ ನೀಡ್ತಾ ಇರೋರೇ ನಿಜವಾದ ವಿಲನ್. ಇನ್ನು ಸರ್ಕಾರ ಅಸ್ಥಿರಗೊಳಿಸಿ ತಾನು ಅಧಿಕಾರಕ್ಕೇರೋ ಕನಸನ್ನ ಕಾಣ್ತಿದ್ದಾರೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪಗೆ ಟಾಂಗ್ ಅನ್ನ ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಕೊಟ್ಟರು.
ಈ ಸವಾಲನ್ನು ಗುರಿ ಮುಟ್ತೀನಿ ಅಂತಕ್ಕಂಥದ್ದು ನನ್ನ ಆತ್ಮವಿಶ್ವಾಸ ಇದೆ. ಯಾವುದೇ ರೀತಿಯ ಅಡಚಣೆಗಳು ಬರಲಿ, ಯಾವುದೇ ರೀತಿಯಲ್ಲಿ ಸರ್ಕಾರ ಹೋಯ್ತು ಹೋಯ್ತು ಹೋಯ್ತು, ಸತ್ಯ ಸತ್ಯ, ಖಚಿತ ಖಚಿತ, ಅದೇನು ನೋಡ್ತಾ ಇರ್ತೀನಿ.
ಅಲ್ಲ, siddaramaiah ಅವರೇ ತಮ್ಮ ಸರ್ಕಾರಕ್ಕೆ ದೊಡ್ಡ ಕಂಟಕ ಅನ್ನೋದೊಂದು ಬಹಳ ಬರ್ತಾ ಇದೆ.
ಇನ್ನಾದೇ
ನಿಮಗೆ ಅದೇ ಕೆಲವರು ಯಾವ ವರ್ಗ ಹೇಳ್ತಾರೆ, ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಈ ಸರ್ಕಾರ ಸಂಪೂರ್ಣವಾದ ಸುಭದ್ರವಾಗಿ ಸರ್ಕಾರ ನಡೀತಕ್ಕಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ರಕ್ಷಣೆಯೇ ದೊಡ್ಡ ಮಟ್ಟದಲ್ಲಿದೆ.
ಎಲ್ಲರಿಗೂ ದೊಡ್ಡ ಮಹತ್ವ.
ಬಹಳ ಜನಕ್ಕೆ ಗೊತ್ತಿಲ್ಲ ಅದು. ಸಿದ್ದರಾಮಯ್ಯನವರಿಂದಲೇ ಈ ಸರ್ಕಾರ ಸಂಪೂರ್ಣವಾದಂಥ 5 ವರ್ಷದ ಅವಧಿ ಮುಗಿಸ್ತಕ್ಕಂಥದ್ದು. ಸುಮ್ಮನೆ ಅವರನ್ನ ಕೆಲವೊಂದು ವರ್ಗದಲ್ಲಿ ಅನವಶ್ಯಕವಾಗಿ ಹೆಸರೆಳೀತಾರೆ. ಅವರು ಸಂಪೂರ್ಣವಾದಂಥ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಯಾವುದೇ ರೀತಿಯ ಸರ್ಕಾರದಲ್ಲಿ ಗೊಂದಲ ಇಲ್ಲ. ಈಗ ಪಟ್ಟಿ ಒಳಗೆ ಇಲ್ಲಿ ಕೂತವ್ರು ನೋಡಿ, ನಮ್ಮ ಯಜಮಾನರು, ನಮ್ಮ ತಾತ M I ಪಾಟೀಲ್ರು, ಇಲ್ಲಿ Rahman Khan, ಅಲ್ಲೇ ಹೋಗಿ ಆಯ್ತು ಅಂದ್ರು.
M I Patil, Rahim Khan ಎಲ್ಲಿ
20ನೇ ತಾರೀಕಿನ ವೋಟ್ ಟೇಕಿಂಗ್ ಸೆರೆಮನಿ ಅಂತೆ ಯಾವ್ದೋ ನೆನ್ನೆ ಹೊಡಿತಾ ಇದ್ರು.
ಯಾವ 20?
ಸರ್, ಇದೆಲ್ಲ ನೋಡಿದ್ರೆ ತಮ್ಮ ಹುಲಿ ಸವಾರಿ ಮಾಡ್ತೀವಿ ಅಂತ ಹುಲಿ ಸವಾರಿ ಮಾಡ್ತಾ ಇದ್ದೇನೆ ಅಂತ ಅನ್ಸೋದಿಲ್ವಾ ನಿಮ್ಗೆ?
ಅಲ್ಲಲ್ಲ, ಕೆಲವು ಸರ ಅಲ್ಲ
ಅವ್ರು ಮಾಡ್ತಿರೋದೇ ಹುಲಿ ಸವಾರಿ, ತೋಳ ಬಂತು ತೋಳ ಅಂತ ಹೇಳದ್ನಲ್ಲ.
ಅಲ್ಲ ಸರ್, ಕೆಲವೊಬ್ರು ಕೊಡೋ ಹೇಳಿಕೆಗಳಿಂದ ಅಲ್ಲ ಸರ್, ನಿಮ್ಮ
ಅಲ್ಲ, ನೀವು ಹುಲಿ ಸವಾರಿ ಮಾಡ್ತಾ ಇದ್ದೀರಿ ಅಂತ.
ನನ್ನ ಸರ್ಕಾರ, ನಾನು ಹುಲಿ ಸವಾರಿ ಮಾಡಬೇಕಾಗಿಲ್ಲ, ನಾನು ಜನರ ಮಧ್ಯದಲ್ಲಿದ್ದೇನೆ, ಜನರ ಮಧ್ಯದಲ್ಲಿದ್ದವನು.
ಸರ್ಕಾರದ.
ಈ ಸರ್ಕಾರವನ್ನು ಅಲುಗಾಡಿಸ್ಲಿಕ್ಕೆ ಇವ್ರು ಯಾರು?